ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ಇವತ್ತೊಂದು ಲವ್ ಸ್ಟೋರಿ, ಒಂದು ಪ್ರೇಮ ಕತೆ, ಒಂದು ಪ್ರೇಮ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಯಾಕೆಂದರೆ ಈ ಕಥೆನಲ್ಲಿ ಒಬ್ಳು ಹೀರೋಯಿನ್ನು, ಒಬ್ಳು ಒಬ್ಬ ಹೀರೋ ಇರ್ತಾರೆ. ಈ ಇಬ್ಬರು ನಡೆಯೋ ನಡೆಯೋ ಕಥೆನಲ್ಲಿ ಹೀರೋಯಿನ್ನು ಹೀರೋಗೆ ಒಂದು ಕ್ವಶನ್ ಕೇಳ್ತಾಳೆ, ಒಂದು ಪ್ರಶ್ನೆ ಕೇಳ್ತಾಳೆ. ಆ ಪ್ರಶ್ನೆಗೆ ಆ ಹೀರೋ ಉತ್ತರಿಸೋದಕ್ಕೆ ಮುಂಚೆ ನೀವು ಈ ವಿಡಿಯೋನ ಸ್ಟಾಪ್ ಮಾಡಿ ಆಗಲಿ, ಇಲ್ಲ ನೀವು ಯೋಚನೆ ಮಾಡ್ತಾನೆ ವಿಡಿಯೋ ನೋಡ್ತಾನೆ ಯೋಚನೆ ಮಾಡ್ತಾನೆ ಉತ್ತರಿಸೋಕೆ ಪ್ರಯತ್ನ ಪಡಿ. ನಿಜವಾಗ್ಲೂ ನಿಮಗೆ ತುಂಬ ಇಷ್ಟ ಆಗುತ್ತೆ. ಇದು ಆ ಥರ ಇದೆ ಒಂದು ಪ್ರಶ್ನೆ. ನೀವು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ ಅನ್ಕೋತೀನಿ, ಆದರೆ ಮನುಷ್ಯನ ಕೈಲಿ ಯಾವುದೂ ಸಾಧ್ಯ ಇಲ್ಲ ಅನ್ನಂಗಿಲ್ಲ. ಹಂಗಾಗಿ ಕೆಲವ್ರಿಗೆ ಆನ್ಸರ್ ಸಿಕ್ಕರೂ ಸಿಗುತ್ತೆ, ಯೋಚನೆ ಮಾಡಿ. ಬನ್ನಿ ಫ್ರೆಂಡ್ಸ್, ಹಂಗಾರೆ ಕತೆ ಶುರು ಮಾಡೋಣ. ಕತೆನ ಕೇಳ್ತಾ ಕೇಳ್ತಾ ಯೋಚನೆ ಮಾಡಿ. ಫ್ರೆಂಡ್ಸ್, ಒಂದು ಊರಲ್ಲಿ ಒಂದು ಸುಂದರವಾದ ಹುಡುಗಿ, ತುಂಬ ಜಾಣೆ ಇರ್ತಾಳೆ. ಅವಳಿಗೆ ಹಿಂದೆ ಮುಂದೆ ಯಾರೂ ಇರಲ್ಲ, ಅನಾಥೆ. ಒಂದು ಚಿಕ್ಕ ಊರು, ಚಿಕ್ಕ ಅಂದ್ರೆ ತುಂಬ ಚಿಕ್ಕದಲ್ಲ, ಒಂದು ಸುಮಾರು ರೇಂಜಿಗೆ ಚಿಕ್ಕ ಊರು. ಅಲ್ಲಿ ಒಂದು ಅನಾಥಾಶ್ರಮನೂ ಇರುತ್ತೆ. ಆ ಅನಾಥಾಶ್ರಮದಲ್ಲಿ ಈ ಹುಡುಗಿ ಇರುತ್ತೆ. ಈ ಹುಡುಗಿ ಈಗ ಹತ್ತನೇ ತರಗತಿ ಓದ್ತಾ ಇರುತ್ತೆ, ಆಯ್ತಾ. ತುಂಬ ಜಾಣೆ ಹುಡುಗಿ, ಬುದ್ಧಿವಂತೆ. ಈ ಹುಡುಗಿನ ಒಬ್ಬ ಈ ಅನಾಥಾಶ್ರಮದಲ್ಲಿದ್ದು ಓದಿ ಹೊರಗಡೆ ಹೋಗಿ ಒಬ್ಬ ಕೆಲಸಕ್ಕೆ ಸೇರ್ಕೊಂಡಿರೋ ಒಬ್ಬ ಹುಡುಗ ಲವ್ ಮಾಡ್ತಾ ಇರ್ತಾನೆ. ಅವನು ಕೂಡ ಬುದ್ಧಿವಂತ, ಅವನು ಕೂಡ ಸುಂದರ. ಇವನು ಈ ಹುಡುಗಿನ ಇಷ್ಟಪಡ್ತಾ ಇರ್ತಾನೆ, ಮನಸ್ಸಲ್ಲೇ ಇಷ್ಟಪಡ್ತಾ ಇರ್ತಾನೆ. ಒಂದಿನ ಹೆಂಗಾರು ಮಾಡಿ ಹೇಳ್ಬೇಕಲ್ಲ, ಹೆಂಗಾರು ಮಾಡಿ ಹೇಳ್ಬೇಕಲ್ಲ ಅಂತ ಹೇಳ್ಬಿಟ್ಟು ಧೈರ್ಯ ಮಾಡಿ ಒಂದಿನ ಹಿಂಗೆ ಎಲ್ಲೋ ರೋಡಲ್ಲಿ ಎಲ್ಲೋ ಅದು ಕೆಲಸಕ್ಕೆ ಓಡಾಡೋ ಟೈಮ್ನಲ್ಲಿ ಸಿಗ್ತಾಳೆ. ಸಿಕ್ಕಿದಾಗ ಹೇಳ್ತಾನೆ. ಅಂದರೆ ಈ ಕತೆ ಶುರುವಾಗೋದು ಅವಳು ಎಸ್ ಎಲ್ ಸಿ ಇದ್ದಾಗ, ಇವನು ಆಲ್ರೆಡಿ ಪಿ ಯು ಸಿ ಮೇಲೆ ಓದಿ ಒಂದು ಕೆಲಸಕ್ಕೆ ಸೇರಿ ಸೆಟ್ಲ್ ಆದಾಗ, ಸರಿನಾ? ಕೇಳ್ತಾನೆ. ಕೇಳಿದಾಗ ಹುಡುಗಿ ಒಪ್ಪಲ್ಲ, ರಿಜೆಕ್ಟ್ ಮಾಡ್ತಾಳೆ. ಕಾರಣ ಕೇಳ್ತಾನೆ, ಯಾಕೆ ನಾನು ಸುಂದರವಾಗಿಲ್ವಾ, ನನಗೆ ಒಳ್ಳೆ ಕೆಲಸ ಸಿಕ್ಕಿದೆ, ನಾನು ಅನಾಥ, ನಾನು ನೀನು ಓದ್ತಾರ ಆಶ್ರಮದಲ್ಲಿ ಬಂದವನೇ, ನೀನು ಅನಾಥೆ, ನಾವಿಬ್ಬರು ಒಂದಾದರೆ ಚೆನ್ನಾಗಿರುತ್ತೆ, ಇಬ್ಬರು ಒಂದು ಸುಂದರವಾದ ಲೈಫ್ ಕಟ್ಕೊಳ್ಳೋಣ, ಒಂದು ಬದುಕು ನಡ್ಸೋಣ ಅಂತ ಏನೆಲ್ಲ ಹೇಳ್ತಾನೆ. ಬಟ್ ಆ ಹುಡುಗಿ ಒಪ್ಪಲ್ಲ. ಇಲ್ಲ, ನಾನು ಮದುವೆ ಮಾಡ್ಕೊಳ್ಳಲ್ಲ, ನಾನು ಸದ್ಯಕ್ಕೆ ಲವ್ ಮಾಡಲ್ಲ, ಏನು ಮಾಡಲ್ಲ ಅಂತ ಹೇಳ್ತಾಳೆ. ಇದು ಹಿಂಗೆ ಎಸ್ ಎಲ್ ಸಿ ಓದ್ತಾರ ಹುಡುಗಿ ಎಸ್ ಎಲ್ ಸಿ ಮುಗಿಯೋಸಲ ಒಂದು ಐದಾರು ಬಾರಿ ಸಿಕ್ ಸಿಕ್ದಾಗಲೆಲ್ಲ ಪ್ರಪೋಸ್ ಮಾಡ್ತಾ ಇರ್ತಾನೆ. ಎಷ್ಟು ಸತಿ ಪ್ರಪೋಸ್ ಮಾಡಿದ್ರು ಅವಳ ಉತ್ತರ ಅದೇ ಆಗಿರುತ್ತೆ. ಸರಿ, ಹಂಗಂತ ಇವ್ನು ಬಿಡಲ್ಲ. ಇವನು ಯಾವಾಗ ಯಾವಾಗ ಸಿಗ್ತಾಳ ಅವಾಗೆಲ್ಲ ಅವಳು ಎಲ್ಲೆಲ್ಲಿ ಓಡಾಡ್ತಾಳೆ, ಯಾವಾಗ ಅಂದರೆ ಅಲ್ಲಿ ಆಶ್ರಮದಲ್ಲಿ ಹೇಳೋಕ್ಕಾಗಲ್ಲ, ಎಲ್ಲೋ ಹೊರಗಡೆ ಏನೋ ಕೆಲಸದ ಮೇಲೆ ಓಡಾಡ್ಬೇಕಾದ್ರೆ ಸಿಕ್ಕಿದ್ರೆ ಹೇಳ್ಬೇಕು. ಸರಿ, ಇದೇ ಥರ ಇರ್ಬೇಕಾದ್ರೆ ಎಸ್ ಎಲ್ ಸಿ ಕಳೀತೆ, ಫಸ್ಟ್ ಪಿ ಯು ಸಿ ಕಳೀತೆ, second year P U C ಬರುತ್ತೆ. ಇವನು ಈ ಛಲ ಮಾತ್ರ ಬಿಡಲ್ಲ, ಅವಳು ಅದಕ್ಕೆ ಒಪ್ಪದೇ ಇರೋಂಗೆ ಜಾರ್ಕೊಂಡು ಹೋಗೋದು ಬಿಡಲ್ಲ. ಸರಿ, ಕೊನೆಗೆ ಒಂದಿನ ಹುಡುಗನ ಸಿಟ್ಟು ಬಂದ್ಬಿಡ್ತದೆ.
ನೆಕ್ಸ್ಟ್ ಇನ್ನೊಂದು ಎರಡು ಮೂರು ಅಟೆಂಪ್ಟ್ ಮಾಡೋಣ, ಅದರಲ್ಲಿ ಅವಳು ಒಪ್ಪಿಲ್ಲ ಅಂದರೆ ಇನ್ನು ಲೈಫಲ್ಲಿ ಮದುವೆನೇ ಮಾಡ್ಕೊಳ್ಳೋದು ಬೇಡ, ಯಾವ ಹುಡುಗಿನೂ ಪ್ರಪೋಸ್ ಮಾಡೋದು ಬೇಡ, ಮದುವೆನೂ ಬೇಡ, ಬ್ರಹ್ಮಚಾರಿಯಾಗಿ ಇದ್ಬಿಡೋಣ ಅಂತ. ಅದಾದಮೇಲೆ ಏನಾಗುತ್ತೆ, ಅವಳು ಸೆಕೆಂಡ್ ಪಿ ಯು ಸಿ ಸ್ವಲ್ಪ ಎಕ್ಸಾಮು ಅದು ಇದು ಬ್ಯುಸಿಗೆ ಒಂದು ಕೈ ಸಿಗಲ್ಲ, ಎಲ್ಲೂ ಹೊರಗಡೆ ಓಡಾಡಲ್ಲ, ಆಯಿತಾ. ಸರಿ, ಎಕ್ಸಾಮ್ ಎಲ್ಲ ಮುಗೀತದೆ. ಎಕ್ಸಾಮ್ ಎಲ್ಲ ಆದಮೇಲೆ ಅವಾಗ ಮೈಂಡ್ ಒಂದು ಸ್ವಲ್ಪ ಫ್ರೀ ಆಗುತ್ತೆ ಅವಳಿಗೆ. ಅವಾಗ ಹೊರಗಡೆ ಓಡಾಡೋಕೆ ಶುರು ಮಾಡ್ತಾಳೆ. ಆಗ ಒಂದು ದಿನ ಸಿಗ್ತಾಳೆ. ಅವಾಗ ಎಲ್ಲಿ ಸಿಗ್ತಾಳೆ? ಒಂದು ಶುಕ್ರವಾರ, ಎಕ್ಸಾಮ್ ಎಲ್ಲ ಮುಗ್ದೋಗಿರ್ತದೆ, ರಿಸಲ್ಟ್ ಕಾಯ್ತಾ ಇರ್ತಾಳೆ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಒಂದು ಶುಕ್ರವಾರ ಒಂದು ದೇವಸ್ಥಾನಕ್ಕೆ ಹೂವು ಹಣ್ಣು ಕಾಯಿ ಎಲ್ಲ ಹಿಡ್ಕೊಂಡು, ಕರ್ಪೂರ ಗಂಧದ ಕಡ್ಡಿ ಎಲ್ಲ ಹಿಡ್ಕೊಂಡು ದೇವಸ್ಥಾನಕ್ಕೆ ಹೊಂಟಿರ್ತಾಳೆ. ಅಚಾನಕ್ಕಾಗಿ ಹುಡುಗ ನೋಡ್ಬಿಡ್ತಾನೆ. ಅಷ್ಟೊತ್ತಿಗೆ ಪಿ ಯು ಸಿ ಎಕ್ಸಾಮ್ ಮುಗ್ದಿರುತ್ತೆ, ಫ್ರೀ ಆಗಿರ್ತಾಳೆ. ಆ ರಿಸಲ್ಟ್ ಚೆನ್ನಾಗಿ ಬರಲಿ ಅಂತ ಕೇಳ್ಕೊಳಕ್ ಹೋಗ್ತಿರ್ತಾಳೆ ಏನೋ ಗೊತ್ತಿಲ್ಲ, ಕತೆ ಇರೋದಿಷ್ಟೇ. ಹುಡುಗನ ಕೈಗೆ ಸಿಕ್ಬಿಡ್ತಾಳೆ. ಆಗ ಹುಡುಗನಿಗೆ ಫುಲ್ ಖುಷಿ ಆಗುತ್ತೆ. ಎಷ್ಟೋ ದಿನ ಆಗಿತ್ತು ಸಿಕ್ಕಿ, ಭಾಳ ದಿನ ಆಗಿತ್ತು, ಇವತ್ತು ಒಂದು ಪ್ರಯತ್ನ ಪಟ್ಬಿಡೋಣ, ಎಷ್ಟೋ ಸತಿ ಹೇಳಿದ್ದೀನಿ, ಇವತ್ತು ಒಂದು ಹೇಳೋದ್ರಲ್ಲಿ ಏನು ತಪ್ಪಿದೆ ಅಂದ್ಬಿಟ್ಟು ಆಗ ಹುಡುಗ ಮತ್ತೆ ಅದೇ ಹಳೆಯ ವರ್ಷ ತೆಗಿತಾನೆ ಪ್ರಪೋಸ್. ಆ ಹುಡುಗಿ ಹೇಳ್ತಾಳೆ, ನಾನು ಎಷ್ಟು ಸತಿನೂ ಹೇಳೋದು ನಿನಗೆ, ಎಷ್ಟು ಸತಿ ಹೇಳಿದ್ರು ಬಿಡೋದೇ ಇಲ್ವಲ್ಲ, ಒಳ್ಳೆ ನಾಯಿ ಥರ ಹಿಂದೆ ಬರ್ತೀಯ. ಇಲ್ಲ ನೋಡಮ್ಮ, ನಾನು ಹೇಳ್ತಾ ಇದ್ದೀನಿ, ನಾನು ಯಾವತ್ತೂ ನಿನ್ನ ಕೆಟ್ಟದ್ದಾಗಿ ನೋಡ್ ನಾ ನಡ್ಕೊಂಡಿಲ್ಲ, ನೋಡೂ ಇಲ್ಲ, ನಾನು ಒಬ್ಬ ಜೆಂಟ್ಲ್ಮೇನು, ನೀನು ಕೂಡ ಒಳ್ಳೆ ಹುಡುಗಿ, ಹಂಗಾಗಿ ನಮ್ಮಿಬ್ಬರು ಜೋಡಿ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಬಂದು ಕೇಳ್ತಾ ಇದ್ದೀನಿ ಹೊರತು ಯಾವತ್ತೂ ನಾನು ಕೆಟ್ಟದಂಗೆ ಮಾತಾಡಿಲ್ಲ, ಕೆಟ್ಟದಾಗ ನಡ್ಕೊಂಡಿಲ್ಲ. ನಿನಗೆ ನಾನು ಮದುವೆ ಮಾಡ್ಕೊಳ್ಳೋದ್ರಲ್ಲಿ ಏನು ತೊಂದರೆ ಇದೆ ಅದನ್ನಾದ್ರೂ ಹೇಳು, ಯಾಕೆ ಅಂತ ರೀಸನ್ ಹೇಳಿದ್ರೆ ನಾನು ಬಿಟ್ಬಿಡ್ತೀನಿ. ನೀನೇನು ರೀಸನ್ ಹೇಳಲ್ಲ, ಸುಮ್ಮನೆ ನಂಗೆ ಇಷ್ಟ ಇಲ್ಲ ನಂಗೆ ಇಷ್ಟ ಇಲ್ಲ ಅಂತ ಹೋಗ್ತಾ ಇರ್ತೀಯ. ಇವತ್ತು ರೀಸನ್ ಹೇಳ್ಬಿಡು, ನಾನು ಮತ್ತೆ ನಿನ್ನ ಕಡೆ ತಲೆ ಹಾಕಿ ನೋಡಲ್ಲ. ಅಂದರೆ ರೀಸನ್ ಸುಳ್ಳಾಗಿರ್ಬಾರ್ದು, ನಿಜ ಆಗಿರ್ಬೇಕು. ನೀನು ನಿಜ ಹೇಳ್ತೀಯ ಅಂತ ನನ್ನ ಮೇಲೆ ನಂಬಿಕೆ ಇದೆ ನನಗೆ ಅಂತ ಕೇಳ್ತಾನೆ. ಆಗ ಹುಡುಗಿ, ನೋಡು, ನಾನು ನಾನು ನಿನಗೆ ಎರಡು ಪ್ರಶ್ನೆ ಕೇಳ್ತೀನಿ, ನನಗೆ ಈ ಎರಡು ಪ್ರಶ್ನೆಗೆ ಉತ್ತರ ಬೇಕು. ಈ ಉತ್ತರ ಕರೆಕ್ಟಾಗಿ ಸಿಕ್ಕಿದ್ರೆ ಆಯಿತು, ನಾನು ನಿನ್ನನ್ನು ಮದುವೆ ಮಾಡ್ಕೊಳಕ್ಕೆ ತಯಾರಿದ್ದೀನಿ. ಆದರೆ ಇಲ್ಲೂ ಒಂದು ಕಂಡೀಷನ್ ಏನಪ್ಪ ಅಂತಂದರೆ, ನಾನು ಕೇಳೋ ಮೊದಲನೇ ಪ್ರಶ್ನೆಗೆ ಆನ್ಸರ್ ಸರಿಯಾಗಿದ್ದರೆ ಮಾತ್ರ ಎರಡನೇ ಪ್ರಶ್ನೆಗೆ ನೀನು ಕ್ವಾಲಿಫೈ ಆಗ್ತೀಯ, ಅರ್ಹನಾಗ್ತೀಯ. ಮೊದಲನೇ ಪ್ರಶ್ನೆಗೆ ನೀನು ಆನ್ಸರ್ ಮಾಡಿಲ್ಲ ಅಂದರೆ ಎರಡನೇ ಪ್ರಶ್ನೆ ಬರೋದೇ ಇಲ್ಲ ಅಂತಾಳೆ. ಸರಿ ಆಯಿತು ಹೇಳು, ಅದನ್ನು ಆಗ್ಬಿಡ್ಲಿ. ಕೊನೆಗೆ ಕೊನೆಗೊಂದು ಏನಾಗುತ್ತಂದರೆ, ನೀನು ಕೇಳೋ ಪ್ರಶ್ನೆಗೆ ನಾನು ಆನ್ಸರ್ ಮಾಡಿಲ್ಲ, ಉತ್ತರ ಕೊಟ್ಟಿಲ್ಲ ಅಂದರೆ ನನಗೆ ಒಂದು ಸಮಾಧಾನ ಆಗುತ್ತೆ. ಛೇ, ಅವಳದೇನು ತಪ್ಪಿಲ್ಲ, ಅವಳದೊಂದು ಪ್ರಶ್ನೆಗೆ ನಾನು ಆನ್ಸರ್ ಮಾಡೋಷ್ಟು ಬುದ್ಧಿವಂತನೂ ಅಲ್ಲ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡ್ಕೊಂಡು ಸುಮ್ಮನಾಗೋಯ್ತೀನಿ.
ಅಂತ ಹೇಳ್ತಾನೆ ಹುಡುಗ. ಸರಿ ಆಯ್ತು ನೋಡಪ್ಪ, ನಾನು ಹೇಳ್ತೀನಿ ಎರಡು ಪ್ರಶ್ನೆ, ಎರಡು ಪ್ರಶ್ನೆಗೂ ಸರಿಯಾದ ಉತ್ತರ. ಮೊದಲನೇ ಪ್ರಶ್ನೆಗೆ ನೀನು ಹೇಳಿದ್ರೆ ಎರಡನೇ ಪ್ರಶ್ನೆ ಬರುತ್ತೆ, ಇಲ್ಲ ಅಂದರೆ ಎರಡನೇ ಪ್ರಶ್ನೆ ಬರೋದೇ ಇಲ್ಲ ಅಂತ ಹೇಳ್ತಾಳೆ. ಸರಿ ಆಯ್ತಮ್ಮ ಕೇಳ್ಬಿಡು ಅಂತ ಹೇಳ್ತಾನೆ. ಆಗ ಹುಡುಗಿ ಕೇಳ್ತಾಳೆ, ನೋಡು ನನಗೆ ಸಿನಿಮಾ ಆಕ್ಟರ್ಗಳಲ್ಲಿ ನೆನಪಿರಲಿ ಪ್ರೇಮ್, ರಿಯಲ್ ಸ್ಟಾರ್ ಉಪೇಂದ್ರ, ಸಾಹಸ ಸಿಂಹ ವಿಷ್ಣುವರ್ಧನ್ ಯಾಕೆ ಇಷ್ಟ ಅಂತ ಹೇಳು. ನನಗಿಷ್ಟ ಅವರು, ಯಾಕೆ ಅಂತ ನೀನು ಹೇಳ್ಬೇಕು. ನೋಡು, ಅರ್ಧ ಆನ್ಸರ್ ನಾನೇ ಮಾಡಿದ್ದೆ, ನನಗಿಷ್ಟ, ನನ್ನ ಫೇವ್ರೇಟ್ ಹೀರೋಗಳು ಯಾಕೆ ಅಂತ ಹೇಳಿದ್ರೆ ನೀನು ಎರಡನೇ ಪ್ರಶ್ನೆ ಕೇಳೋಕ್ಕೆ ಹೈರಾಣಾಗ್ತೀಯಾ. ಇವನು ಯೋಚನೆ ಮಾಡ್ತಾನೆ, ಅಲ್ಲ ಇವಳಿಗೆ ನೆನಪಿರಲಿ ಪ್ರೇಮು, ಉಪೇಂದ್ರ, ವಿಷ್ಣುವರ್ಧನ್ ಇಷ್ಟ ಅಂತಂದ್ರೆ ಅದಕ್ಕೆ ಕ್ವಶನೇ ಅಲ್ಲ ಅದು, ಯಾಕೆ ಅಂತ ಹೆಂಗೆ ಹೇಳೋದು? ತಲೆ ಕೆಡ್ಸ್ಕೊತಾನ ಅವನು. ಅವಾಗ ಅನ್ಸುತ್ತೆ ಅವನಿಗೆ, ಮೋಸ್ಟ್ಲಿ ಇವಳು ತುಂಬ ಬುದ್ಧಿವಂತನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾಳೆ, ಈ ಪ್ರಶ್ನೆಗೆ ಆನ್ಸರ್ ಮಾಡಿದ್ರು ಬುದ್ಧಿವಂತನೇ ಆಗಿರ್ತಾನೆ ಅನ್ನೋದು ಅವಳಿಗೆ ಗ್ಯಾರಂಟಿ ಐತೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾನೆ. ಹಿಂಗೆ ಯೋಚನೆ ಮಾಡ್ಬೇಕಾದ್ರೆ ಕೇಳ್ತಾನೆ, ಒಂದಿಷ್ಟು ಟೈಮ್ ಕೊಡೋಕೆ ಸಾಧ್ಯನಾ ಅಂತ, ತಗೋ ಟೈಮ್ ತಗೋ ಅಂತಾಳೆ. ಆಗ ಯೋಚನೆ ಮಾಡ್ತಾನೆ, ಗೊತ್ತಾಯ್ತು ಬಿಡು ನಿನಗೆ ಏನಕ್ಕೆ ಅವ್ರು ಮೂರು ಜನ ಇಷ್ಟ ಅಂತಾನೆ. ಹೇಳು ಅಂತಾಳೆ. ಅವಾಗ ಹೇಳಿದ್ರೆ ಕರೆಕ್ಟ್ ಆನ್ಸರ್ ಇದ್ರೆ ಎರಡನೇ ಪ್ರಶ್ನೆ ಕೇಳ್ತೀನಿ, ಸರಿ ಅಂತ ಹೇಳ್ಬಿಟ್ಟು ಅವಾಗ ಹೇಳ್ತಾನೆ ಆನ್ಸರು. ಇದಕ್ಕೇನು ನೀವು ಯೋಚನೆ ಮಾಡೋ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ನಾನೇ ಹೇಳ್ಬಿಡ್ತೀನಿ. ಎರಡನೇ ಪ್ರಶ್ನೆ ಇದೆಯಲ್ಲ ಅದನ್ನ ಯೋಚನೆ ಮಾಡಿ ಹೇಳ್ತಾನೆ ಅವನು. ನಿನಗೆ ನೆನಪಿರಲಿ ಪ್ರೇಮ್ ಇಷ್ಟ ಅಂದರೆ ನಿನಗೆ ಗುಣವಂತ ಬೇಕು. ಯಾಕೆಂದ್ರೆ ನೆನಪಿರಲಿ ಪ್ರೇಮ್ ತೆಗೆದಿರೋದು ಒಂದು ಸಿನಿಮಾ ಹೆಸರು ಗುಣವಂತ. ನಿನಗೆ ಗುಣವಂತನಾಗಿರೋ ಹುಡುಗ ಬೇಕು. ರಿಯಲ್ ಸ್ಟಾರ್ ಉಪೇಂದ್ರ ಇಷ್ಟ ಅಂದರೆ ಅವನು ಬುದ್ಧಿವಂತನಾಗಿರ್ಬೇಕು, ದಡ್ಡ ಆಗಿರಬಾರ್ದು. ಅಂದರೆ ನೀ ಈ ಪ್ರಶ್ನೆ ಕೇಳಿದಾಗ ನಾನು ಎರಡು ಪ್ರಶ್ನೆಗೆ ಆನ್ಸರ್ ಮಾಡಿದ್ರೆ ಅವನು ಬುದ್ಧಿವಂತ ಅಂತ ಡಿಸೈಡ್ ಮಾಡ್ತೀಯ. ಇನ್ನು ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಷ್ಟ ಅಂದರೆ ಅವನು ಹೃದಯವಂತ ಆಗಿರ್ತಾನೆ, ಹೃದಯವಂತನಿರಬೇಕು ಅಂತ ಇಷ್ಟ, ಕರೆಕ್ಟಾ ಅಂತಾನೆ. ಆಗ ಅವಳು ಸರಿ, ಹೌದು ಕರೆಕ್ಟು, ನನಗೆ ಒಬ್ಬ ಗುಣವಂತ ಇರಬೇಕು, ಇಲ್ಲ ಬುದ್ಧಿ ಜೊತೆಲಿ ಬುದ್ಧಿವಂತ ಇರಬೇಕು, ಹೃದಯವಂತ ಇರಬೇಕು, ಕರೆಕ್ಟ್ ಇದೆ ಆನ್ಸರು ಅಂತ. ಸರಿ ಅಬ್ಬಾ, ಸದ್ಯ ಫಸ್ಟ್ ಪ್ರಶ್ನೆಗಾದರೂ ಆನ್ಸರ್ ಮಾಡಿದ್ನಲ್ಲ ಅಂತ ಖುಷಿ ಆಯ್ತದೆ. ನೆಕ್ಸ್ಟ್ ಹೆಂಗನಾರಲಿ ಫಸ್ಟ್ನೇದು ಒಂದು ಕ ಯಾಕೆ ಎರಡು ಪ್ರಶ್ನೆ ಮೊದಲನೇದು ಕೇಳಿಲ್ಲ ಅಂದರೆ ನಾವು ಅವಮಾನ, ಈ ಒಂದು ಕೇಳ್ಬಿಟ್ಟಿದ್ದೀನಿ, ನೆಕ್ಸ್ಟ್ ಇನ್ನೆಂಥದ್ದು ಇದೇ ಎಷ್ಟು ಕಷ್ಟ ಇದೆ, ಮುಂದಿನ ಎಂಥದ್ದು ಕೇಳ್ತಾಳ ಅನ್ನೋದು ಭಯ ಒಳಗಿರುತ್ತೆ. ಆದರೂ ಒಂದು ಸಮಾಧಾನ ಅವನಿಗೆ. ಸರಿ ಎರಡನೇ ಪ್ರಶ್ನೆ ಕೇಳು. ಆಗ ಅವಳು ಹೇಳ್ತಾಳೆ, ನೋಡು ಇದು ಭಾಳ ಯೋಚನೆ ಮಾಡಿ ಕೊಡು, ಟೈಮ್ ತಗೋಪ, ತೊಂದರೆ ಇಲ್ಲ ಅಂತ ಹೇಳ್ತಾಳೆ. ಏನು ಅಂತಾನೆ, ನೀನು ನನಗೆ ಪ್ರಪೋಸ್ ಅವತ್ತಿಂದ ನೋಡ್ತಾ ಇದ್ದೀನಿ, ಮಾಡ್ತಾ ಇದೀಯ, ನಾನು ಒಪ್ತಾ ಇಲ್ಲ, ಬಟ್ ನಾನು ನಾನು ಹೇಳೋ ಒಂದು ಟೈಮಲ್ಲಿ ಬಂದು ನೀನು ನನಗೆ ಪ್ರಪೋಸ್ ಮಾಡು, ಆಗ ಆಗ ಹಂಡ್ರೆಡ್ ಪರ್ಸೆಂಟ್ ನಾನು ನಿನ್ಗೆ ಒಪ್ತೀನಿ, ನೀನು ಮದುವೆನಾರು ಮಾಡ್ಕೋ, ಲವ್ ಆದರೂ ಮಾಡು, ಇನ್ನೊಂದೇನಾದ್ರು ಮಾಡು, ನೀನು ಯಾವಾಗಂದ್ರೂ ನಾನು ರೆಡಿ.
ಹೌದಾ, ಯಾಕೆ ಇಷ್ಟು ದಿನ ಹೇಳಿರೋ ಟೈಮು ಅದೆಲ್ಲ ಸರಿ ಇಲ್ವಾ? ಅದೆಲ್ಲ ಬಿಟ್ಬಿಡು, ಈಗ ನಾನು ಹೇಳ್ತೀನಿ, ಆ ಟೈಮಲ್ಲಿ ಬಂದು ಆ ಟೈಮಲ್ಲಿ ಬಂದು ಪ್ರಪೋಸ್ ಮಾಡು. ಆಗ ನೀನು ಕರೆಕ್ಟಾಗಿ ನಾನು ಹೇಳಿದ ಟೈಮ್ ಬಂದು ಪ್ರಪೋಸ್ ಮಾಡಿದ್ರೆ ನಾನು ರೆಡಿ, ಮದುವೆಗಾದ್ರೂ ಸರಿ, ಲವ್ಗಾದ್ರೂ ಸರಿ, ಏನಕ್ಕಾದ್ರೂ ಸರಿ. ಇವ್ನಿಗೆ ಫುಲ್ಲು ಖುಷಿ. ಹಾಂ ಸರಿ ಹೇಳು ಅಂದರೆ ಯಾವ ಟೈಮ್ ಹೇಳ್ಬೋದು ಅವಳು, ಖುಷಿ. ನೀವು ಯೋಚನೆ ಮಾಡ್ತಾ ಹೋಗಿ ಫ್ರೆಂಡ್ಸ್, ಥಿಂಕ್ ಮಾಡ್ತಾ ಹೋಗಿ, ಕತೆನ ಕೇಳ್ತಾ ಕೇಳ್ತಾ ಥಿಂಕ್ ಮಾಡಿ. ಆಗ ಆ ಹುಡುಗಿ ಹೇಳ್ತಾಳೆ, ನೋಡು, ನೀನು ನನಗೆ ಪ್ರಪೋಸ್ ಮಾಡೋ ಟೈಮಲ್ಲಿ ನಾನು ಕೂತ್ಕೊಂಡಿರಬಾರ್ದು, ಅಂದರೆ ನನ್ನ ನನ್ನ ದೇಹ ಸ್ಥಿತಿ ಕುಂತಿರಬಾರ್ದು. ಒಂದು ಚೇರ್ ಮೇಲಾಗಲಿ, ನೆಲದ ಮೇಲಾಗಲಿ, ಎಲ್ಲೇ ಆಗಲಿ, ಒಂದು ಮರದ ದಿಂಡು ಮೇಲಾಗಲಿ ಕುಂತಿರೋ ಪರಿಸ್ಥಿತಿ ಪ ಸ್ಥಿತಿ ಕುಂತಿರೋ ಸ್ಥಿತಿಲಿ ನಾನಿರಬಾರ್ದು. ಎರಡನೇದ್ದು, ನೀನು ಪ್ರಪೋಸ್ ಮಾಡೋ ಟೈಮ್ನಲ್ಲಿ ನಾನು ಮಲ್ಕೊಂಡಿರೋ ಸ್ಥಿತಿಲಿ ಇರಬಾರ್ದು. ಅಂದರೆ ಫುಲ್ ಈ ಥರ ಅಡ್ಡ ಅಡ್ಡ ಮಲ್ಕೊಂಡಿರೋದು, ನಿದ್ದೆ ಮಾಡಬೇಕು ಅಂತಿಲ್ಲ, ಮಲ್ಕೊಂಡಿರೋದು ನೆಲದ ಮೇಲೆ ಉದ್ದಕ್ಕೆ ಕಾಲು ಚಾಚಿ ಮಲ್ಕೋತಾರಲ್ಲ ಆ ಥರ ಆ ಸ್ಥಿತಿಲಿ ನಾನು ಇರಬಾರ್ದು. ಒಂದು ಕುಂತಿರಬಾರ್ದು, ಇನ್ನೊಂದು ಮಲ್ಕೊಂಡಿರಬಾರ್ದು. ಇನ್ನೊಂದು ಸ್ಥಿತಿ ಇದೆ, ನಾನು ನಿಂತ್ಕೊಂಡಿರಬಾರ್ದು. ಈಗ ನೀನು ನನಗೆ ಪ್ರಪೋಸ್ ಮಾಡ್ತಾ ಇದೀಯಾ, ನಾನೇನು ಮಾಡ್ತಾ ಇದ್ದೀನಿ, ನಿಂತ್ಕೊಂಡಿದ್ದೀನಿ ಅಲ್ವಾ? ನೀನು ನನಗೆ ಮಾಡೋ ಟೈಮಲ್ಲಿ, ಪ್ರಪೋಸ್ ಮಾಡೋ ಟೈಮಲ್ಲಿ ನಾನು ನಿಂತ್ಕೊಂಡಿರಬಾರ್ದು, ಕುಂತ್ಕೊಂಡಿರಬಾರ್ದು, ಮಲ್ಕೊಂಡಿರಬಾರ್ದು. ಈ ಮೂರು ಆ್ಯಂಗಲಲ್ಲಿ ಬಿಟ್ಟು ನಾನು ಬೇರೆ ಆ್ಯಂಗಲಲ್ಲಿದ್ದಾಗ ನನಗೆ ಪ್ರಪೋಸ್ ಮಾಡು, ನಾನು ನಿನ್ನ ಮದುವೆ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಯೋಚನೆ ಮಾಡಿ. ಒಬ್ಬ ಮನುಷ್ಯ, ಈಗ ನಾನು ಮಾತಾಡ್ತಾ ಇದ್ದೀನಿ, ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ, ಇಲ್ಲ ನಾನು ನಿಂತ್ಕೊಂಡು ಮಾತಾಡೋಕ್ಕಿಲ್ಲ, ಶಕ್ತಿ ಇಲ್ಲ, ಏನೋ ಬೇಜಾರು ಅಂದರೆ ಒಂದು ಚೇರ್ ಹಾಕೊಂಡು ಕೂತ್ಕೊಂಡು ಮಾತಾಡ್ಬೋದು, ಇಲ್ಲ ಮಲ್ಕೊಂಡು ಮಾತಾಡ್ಬೋದು, ಆಯಿತಾ? ಒಬ್ಬ ಮನುಷ್ಯ ಈ ಮೂರು ಸ್ಥಿತಿ ಬಿಟ್ಟರು ಬೇರೆ ಸ್ಥಿತಿಲಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಕೆಲವರು ನಿಮ್ಮ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ಬೋದು, ಅವಳು ನಡ್ ನಡ್ಕೊಂಡು ಹೋಗೋ ಟೈಮಲ್ಲಿ ನಡ್ಕೊಂಡು ಕೂಡ ನಿಂತ್ಕೊಂಡೇ ನಡ್ಕೊಂಡು ಹೋಗೋಕ್ಕಾಗಲ್ಲ, ಮಲ್ಕೊಂಡು ಹೋಗೋಕ್ಕಾಗಲ್ಲ, ಮಲ್ಕೊಂಡು ನಡೆಯೋಕ್ಕಾಗಲ್ಲ, ಮಲ್ಕೊಂಡು ಹುರುಳ್ಬೋದು ಅಲ್ವಾ? ಕೂತ್ಕೊಂಡು ಕೂತ್ಕೊಂಡು ತೆವಳ್ಬೋದು, ಅದು ಕೂಡ ಕೂತ್ಕೊಂಡಿರೋ ಸ್ಥಿತಿನೇ ಬರುತ್ತೆ. ಈಗ ಅವಳು ನಡ್ಕೊಂಡು ಹೋಗ್ತಿದ್ರು ನಿಂತ್ಕೊಂಡ್ಮೇಲೆ ನಡ್ಕೊಂಡು ಹೋಗೋಕೆ ಸಾಧ್ಯ. ದೇಹ ಒಂದು ನಿಂತಿರೋ ಸ್ಥಿತಿಲಿ ಇರಬಾರ್ದು, ಒಂದು ಕುಂತಿರೋ ಸ್ಥಿತಿಲಿ ಇರಬಾರ್ದು, ಒಂದು ಮಲ್ಕೊಂಡಿರೋ ಸ್ಥಿತಿಲಿ ಇರಬಾರ್ದು ಅಂತ ಹೇಳ್ತಾಳೆ. ಹಂಗಂತ ಅವಳಿಗೆ ಆರಕ್ಕೆ ಬರಲ್ಲ, ಅವಳಿಗೆ ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಮಾಡ್ಬೇಕಾದ್ರೆ ಹೇಳ್ಬೋದು, ಇವೆಲ್ಲ ಇಲ್ಲ. ನಾರ್ಮಲಾಗಿ ಯೋಚನೆ ಮಾಡಿ. ಆಗ ಆ ಹುಡುಗನಿಗೆ ಟೆನ್ಷನ್ ಆಗುತ್ತೆ, ಇದು ಹೇಗೆ ಸಾಧ್ಯ? ಒಬ್ಬ ಮನುಷ್ಯ ಈ ಮೂರು ಸ್ಥಿತಿಲಿ ಅಷ್ಟೇ ಇರೋಕ್ಕೆ ಸಾಧ್ಯ. ಒಂದು ಕೂತ್ಕೋಬೋದು, ಇಲ್ಲ ನಿಂತ್ಕೋಬೋದು, ಇಲ್ಲ ಮಲ್ಕೋಬೋದು. ಇವಳು ಮೂರು ಟೈಮಲ್ಲಿ ಹೇಳ ಹೇಳ್ಬೇಡ, ಬೇರೆ ಟೈಮಲ್ಲಿ ಅಂದ್ರೆ ಬೇರೆ ಟೈಮ್ ಮನುಷ್ಯ ಇರೋಕ್ಕೆ ಸಾಧ್ಯನೇ ಇಲ್ಲ. ಅವಾಗ ಅವನಿಗೆ ಯೋಚನೆ ಬರುತ್ತೆ, ಓಹೋ ಇವಳು ಅವಳೇ ಹೇಳಿದ್ಲಲ್ಲ ತುಂಬ ಜಾಣ, ಬುದ್ಧಿವಂತ, ಈ ಥರ ಬೇಕು ಅಂತ. ಈ ಪ್ರಶ್ನೆಗೆ ಆನ್ಸರ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ಜಾಣ ಅಂತ. ಇದು ತುಂಬ ನಾರ್ಮಲ್ ಪ್ರಶ್ನೆನೂ ಅಲ್ಲ, ಬುದ್ಧಿವಂತರೇ ಮಾಡಬೇಕಾಗಿರೋದು. ಅದಕ್ಕೆ ಈ ಪ್ರಶ್ನೆ ಕೊಟ್ಟಿದ್ದಾಳೆ ಇವಳು. ಸರಿ ಅಂದ್ಬಿಟ್ಟು ಯೋಚನೆ ಮಾಡ್ತಾನೆ. ಸೊ ಸದ್ಯಕ್ಕೆ ಟೈಮ್ ಕೊಟ್ಟಿದ್ದಾಳೆ, ಸೋಲು ಒಪ್ಕೊಳ್ಳೋದು ಬೇಡ, ಸ್ವಲ್ಪ ಥಿಂಕ್ ಮಾಡೋಣ, ಯೋಚನೆ ಮಾಡೋಣ, ಕಳ್ಕೊಳ್ಳೋದೇನಿದೆ.
ಉತ್ತರ ಸಿಕ್ಕರೆ ನಾನು ಅಷ್ಟು ದಿನದಿಂದ ಅವಳಿಂದೆ ಕಾಡಿ ಬೇಡ್ತಾ ಇದ್ದೆ, ಅವಳು ಸಿಗ್ತಾಳೆ. ಸಿಕ್ಕಿಲ್ಲ ಅಂದರೆ ಕೊನೆಗೆ ನನಗೆ ನಾನು ಅವಳು ಕೇಳೋ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗಲ್ಲ, ಹಾಗಾಗಿ ಅವಳು ಸಿಕ್ಕಿಲ್ಲ ಅಂತ ಸುಮ್ಮನಾಗ್ಬೋದು ಅಂತ ಯೋಚನೆ ಮಾಡ್ತಾನೆ. ಜಾಸ್ತಿ ತುಂಬ ಯೋಚನೆ ಮಾಡಲ್ಲ. ನಾನು ಇದನ್ನು ನಿಮ್ಗೆ ಯಾಕೆ ತುಂಬ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಯೋಚನೆ ಮಾಡೋಕೆ ಒಂದಿಷ್ಟು ಟೈಮ್ ಬೇಕು ಅನ್ನೋ ಕಾರಣಕ್ಕೆ. ಅವನಿಗೆ ಇಷ್ಟು ಟೈಮ್ ಬೇಕಾಗಿಲ್ಲ, ಸುಮ್ಮನೆ ಯೋಚನೆ ಮಾಡ್ತಾನೆ. ಟಕ್ ಅಂತ ಅವಳಿಗೆ ಆನ್ಸರ್ ಮಾಡ್ತಾನೆ, ಪ್ರಪೋಸ್ ಮಾಡ್ತಾನೆ. ಅವಳು ಸರಿ ನೀನು ಗೆದ್ದೆ, ನೀನು ಈಗ ತಾಳಿ ಕಟ್ತೀನಿ ಅಂದರೆ ಈಗಲೂ ರೆಡಿ, ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ ಹೆಂಗೂ ಈಗಲೂ ರೆಡಿ, ಯಾಕೆ ನನಗೂ ಹಿಂದೂ ಮುಂದೆ ಯಾರಿಲ್ಲ, ನಿನಗೂ ಹಿಂದೂ ಮುಂದೆ ಯಾರಿಲ್ಲ, ಎಲ್ಲಿ ಅಂದರೂ ಮದುವೆ ಮಾಡ್ಕೊಳ್ಳೋಣ ಅಂತಾಳೆ. ಫ್ರೆಂಡ್ಸ್, ಹಾಗಾದರೆ ಅವನು ಏನು ಆನ್ಸರ್ ಮಾಡ್ದ? ಒಪ್ಕೊಂಡ್ಲು ಅವಳು, ಒಪ್ಕೊಂಡ್ಲು ಅಂದ್ರೆ ಸರಿಯಾದ ಆನ್ಸರ್ ಮಾಡಿದ್ದಾನೆ ಅಲ್ವಾ? ನೋಡಿ, ಯೋಚನೆ ಮಾಡಿ, ನಾನು ಹೇಳ್ಬಿಡ್ತೀನಿ, ಆಮೇಲೆ ನಿಮ್ಗೆ ಅನ್ಸುತ್ತೆ. ಏನಿಲ್ಲ ಫ್ರೆಂಡ್ಸ್, ಅವಳು ಕೇಳಿರೋ ಅರ್ಥ ಇದು ಆಲ್ಮೋಸ್ಟ್ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ, ಗಂಡಸು ಮಕ್ಳಿಗೆ ಸ್ವಲ್ಪ ಗೊತ್ತಾಗೋದು ಕಷ್ಟ. ಅದಕ್ಕೆ ಅವಳು ಬುದ್ಧಿವಂತೆ, ಇವನು ಕೂಡ ಬುದ್ಧಿವಂತ ಅಂತ ನಾನು ಕತೆ ಶುರು ಮಾಡ್ಬೇಕಾದ್ರೆ ಹೇಳಿದ್ದು. ಇಲ್ಲಿ ನಿಮ್ಗೊಂದು ಕ್ಲೂ ಕೂಡ ಕೊಟ್ಟಿದ್ದೀನಿ. ಇವನು ಲಾಸ್ಟ್ ಪ್ರಪೋಸ್ ಮಾಡ್ಬೇಕಾದ್ರೆ ಅವಳು ಬರೋದು ದೇವಸ್ಥಾನಕ್ಕೆ ಅಂತ ಬಂದಿರ್ತಾಳೆ, ಹೂವು ಹಣ್ಣು ಕಾಯಿ ಕರ್ಪೂರ ಹಿಡ್ಕೊಂಡ್ ಬಂದಿರ್ತಾಳೆ ಅಂತ ಹೇಳ್ಬಿಟ್ಟು ಶುಕ್ರವಾರ ಅಂತ ಹೇಳಿದ್ದೀನಿ, ಮೆನ್ಷನ್ ಮಾಡಿದ್ದೀನಿ. ಇಲ್ಲೇ ಆನ್ಸರ್ ಇದೆ, ಬಟ್ ಅದು ಬುದ್ಧಿವಂತರಿಗೆ ಮಾತ್ರ ಸಿಗುತ್ತೆ, ದಡ್ರಿಗೆ ಸಿಗಲ್ಲ. ಅವನು ಬುದ್ಧಿವಂತ ಆಗಿದ್ದ ಹುಡುಗ, ಹಾಗಾಗಿ ಅವನಿಗೆ ಟಕ್ಕಂತ ಹೊಳಿತು, ಟಕ್ಕಂತ ಹೇಳ್ದ, ಅವಳು ಒಪ್ಕೊಂಡ್ಬಿಟ್ಲು. ತುಂಬ ಎಳೆಯೋದು ಬೇಡ, ಆನ್ಸರ್ ಮಾಡಿಬಿಡ್ತೀನಿ, ಏನೂ ಇಲ್ಲ. ಅವನು ಅಲ್ಲೇ ಇಮಿಡಿಯೇಟಾಗಿ ಪ್ರಪೋಸ್ ಮಾಡ್ತಾನೆ, I love you ಅಂತ ಪ್ರಪೋಸ್ ಮಾಡ್ತಾನೆ. ಅವಳು ಹೇಳ್ತಾಳೆ ಅವಾಗ, ಏಯ್ ನಾನು ನಿಂತಿದ್ದೀನಿ ಕಣೋ, ನಾನು ಹೇಳಿದ್ದೀನಿ ನಿಂತ್ಕೊಂಡಾಗ ಹೇಳಂಗಿಲ್ಲ, ಮಲ್ಕೊಂಡಾಗ ಹೇಳಂಗಿಲ್ಲ, ಕುತ್ಕೊಂಡಾಗಿಲ್ಲ ಹೇಳಂಗಿಲ್ಲ ಅಂತ, ನಿಂತ್ಕೊಂಡಿದ್ದೀನಿ, ಆದ್ರೂ ಮತ್ತೆ ಪ್ರಪೋಸ್ ಮಾಡ್ತೀಯಲ್ಲ ಅಂತ. ಅವಾಗ ಅವನು ಹೇಳ್ತಾನೆ, ನೀನು ನಿಂತಿಲ್ಲ. ಏ ಅವಳು ನೆಟ್ಟಗೆ ನಿಂತಿರ್ತಾಳೆ, ಅಯ್ಯೋ ನಾನು ನೆಟ್ಟಗೆ ನಿಂತಿದ್ದೀನಿ, ನಿಂತ್ಕೊಂಡಿಲ್ಲ ಅಂತೀಯ ನೀನು? ಇಲ್ಲ, ನೀನು ನಿಂತಿಲ್ಲ. ಹಂಗಾದ್ರೆ ನಾನು ಏನು ಮಾಡ್ತಾ ಇದ್ದೀನಿ, ಕೂತ್ಕೊಂಡಿದ್ದೀನಿ ಹಂಗಾದ್ರೆ, ಮಲ್ಕೊಂಡಿದ್ದೀನಿ ಹಂಗಾದ್ರೆ ಅಂತ ಕೇಳ್ತಾಳೆ. ಆಗ ಅವನು ಹೇಳ್ತಾನೆ, ನೀನು ಮಲ್ಕೊಂಡು ಇಲ್ಲ, ಕುಂತ್ಕೊಂಡು ಇಲ್ಲ, ನಿಂತ್ಕೊಂಡು ಇಲ್ಲ, ಈ ಮೂರು ಆ್ಯಂಗಲಲ್ಲೂ ನೀನಿಲ್ಲ, ಅದಕ್ಕೆ ನಾನು ನಿನಗೆ ಪ್ರಪೋಸ್ ಮಾಡ್ತಾ ಇದ್ದೀನಿ, I love you, you love me ಅಂತಾನೆ. ಅವಾಗ ಅವಳಿಗೆ, ಓ ಇವನಿಗೆ ಅರ್ಥ ಆಗಿದೆ, ಈ ಪ್ರಶ್ನೆ ಅರ್ಥ ಆಗಿದೆ, ಅದಕ್ಕೆ ಉತ್ತರನೂ ಗೊತ್ತಾಗಿದೆ ಅಂತಾಳೆ. ಏನಪ್ಪ ಇದರ ಅರ್ಥ ಅಂದರೆ, ನೀನೀಗ ನಿಂತ್ಕೊಂಡಿಲ್ಲ ಅಂತ ಯಾಕೆ ಹೇಳ್ತಾನೆ ಅವನು ಅಂದರೆ, ಕುತ್ಕೊಳ್ಳೋದು ನಿಂತ್ಕೊಳ್ಳೋದು ಮಲ್ಕೊಳ್ಳೋದು ಅಂದರೆ ಒಂದು ಹೆಣ್ಮಕ್ಳಿಗೆ ಅರ್ಥ ಆಗುತ್ತೆ ಅಂತ ಹೇಳಿದೆ. ಏನು ಅಂದರೆ, ಈ ಹಳ್ಳಿ ಕಡೆ ಜನಗಳು ಹಾಡು ಭಾಷೆನಲ್ಲಿ ಈ ಹೆಣ್ಣು ಮಕ್ಕಳು ಮುಟ್ಟಾದರೆ ನಿಂತ್ಕೊಳ್ಳೋದು ಅಂತಾರೆ, ನಾವೇನು ಸಿಟಿ ಲೈಫಲ್ಲಿ ಡೇಟ್ ಅಂತೀವಲ್ಲ, ಅದನ್ನು ಮುಟ್ಟು ನಿಂತ್ಕೊಳ್ಳೋದು ಅಥವಾ ತುಂಬ ಮುಟ್ಟು ಅನ್ನೋದು ಬೇಡ ಅಂತೇಳಿ ನಿಂತ್ಕೊಳ್ಳೋದು. ಅಂದರೆ ಅವಳು ಹೇಳೋದು, ನಾನು ನಿಂತ್ಕೊಂಡಿರಬಾರ್ದು ಅಂದರೆ ನಾನು ಮುಟ್ಟಾಗಿರಬಾರ್ದು, ಪೀರಿಯಡ್ ಆಗಿರಬಾರ್ದು, ಆ ಟೈಮಲ್ಲಿ ಬಂದು ಹೇಳು ಅಂತ. ಆಯಿತಾ? ಇನ್ನು ಮಿಕ್ಕಿದ್ದೆರಡು ಆಯ್ತಪ್ಪ, ಮುಟ್ಟಾಗಿಲ್ಲ ಓಕೆ. ಇನ್ನು ಮಿಕ್ಕಿದ್ದು ಮಲ್ಕೊಂಡಿರಬಾರ್ದು, ಕುಂತ್ಕೊಂಡಿರಬಾರ್ದು ಅಂತಾಳಲ್ವ. ಉದಾಹರಣೆಗೆ ಕುಂತ್ಕೊಂಡಿರಬಾರ್ದು ಅಂದರೆ ಕುಂತ್ಕೊಂಡಿರಬಾರ್ದು ಅಂದರೆ ಒಂದು ಹೆಣ್ಣು ಋತುಮತಿಯಾಗಿ ದೊಡ್ಡೋಳಾಗಿ ಕುಂಡ್ರಿಸಿರ್ತಾರೆ, ಮೂರು ದಿನ ಫಂಕ್ಷನ್ ಮಾಡ್ತಾರೆ, ಬಂಧು ಬಳಗದವ್ರಿಗೆಲ್ಲ ಹೇಳ್ತಾರೆ, ನಮ್ಮ ಮಗಳು ದೊಡ್ಡವಳಾಗಿದ್ದಾಳೆ, ಋತುಮತಿ ಆಗಿದ್ದಾಳೆ, ಬಂದು ಆಶೀರ್ವಾದ ಮಾಡಿ ಅಂತ. ಆ ಮೂರು ದಿನ, ಕೆಲವ್ರು ಐದು ದಿನ, ಕೆಲವ್ರು ಏಳು ದಿನ, ಅದು ಅವ್ರವ್ರ ಪದ್ಧತಿ ಪ್ರಕಾರ ಮಾಡ್ತಾರೆ. ಆ ಟೈಮಲ್ಲಿ ಕುಂದ್ರಿಸ್ತಾರಲ್ಲ, ಅದು ಕುಂತಿರೋದು. ಇದನ್ನ ಯಾಕೆ ಹೇಳ್ತಾಳೆ ಅಂತ ಅನ್ನೋದು ಹೇಳ್ಬಿಡ್ತೀನಿ ನಾನು, ಆಯ್ತಾ? ಕುಂತಿರೋದು ಅಂದ್ರೆ ಈಗ ಅವಳು ಕುಂತಿಲ್ಲ, ಅವಳು already P U C pass ಆಗಿ ರಿಸಲ್ಟ್ಗೋಸ್ಕರ ದೇವ್ರ ಹತ್ರ ಬೇಡ್ಕೊಳಕ್ ಬಂದಿರ್ತಾಳೆ. ಎಸ್ ಎಲ್ ಸಿಯಿಂದ ಈ ಸ್ಟೋರಿ ಶುರುವಾಗಿರ್ತದೆ. ಯಾರು S L C P U C ಮೇಲೆ ಯಾರು ಇದ ದೊಡ್ಡವ್ರು ಆಗಲ್ಲ. ಅಲ್ಲಿಗೆ ಇದು ಕನ್ಫರ್ಮ್ ಅವನಿಗೆ, ಇವಳು ಈಗ ಕುಂತಿಲ್ಲ, ಅವಳೇ ಗೊತ್ತಾಯ್ತು ನಿಂತಿಲ್ಲ. ಇನ್ನು ಮಲ್ಕೊಂಡಿರೋದು, ಮಲ್ಕೊಂಡಿರೋದು ಅಂದ್ರೆ ಏನಿರ್ಬೋದು? ಮಲ್ಕೊಂಡಿರೋದು ಅಂದ್ರೆ ನಾನು ಇನ್ನೊಬ್ಬರು ಸತಿಯಾಗಿ, ಪತ್ನಿಯಾಗಿ, ಮಡದಿಯಾಗಿ, ಡೆಲಿವರಿಯಾಗಿ ನಾನು ಬೆಡ್ ಮೇಲೆ ಮಲಗಿರಬಾರ್ದು. ಅಂದರೆ ಆ ಟೈಮಲ್ಲಿ ಬಂದು ನೀನು ಪ್ರಪೋಸ್ ಮಾಡಿದ್ರೆ ಪ್ರಯೋಜನ ಇಲ್ಲ. ಒಂದು ನಾನು ಮುಟ್ಟಾದಾಗ ಬಂದು ಹೇಳಿದ್ರೆ ಪ್ರಯೋಜನ ಇಲ್ಲ. ಒಂದು ನಾನು ಕುಂತ್ಕೊಂಡಾಗ ಅಂದರೆ ಆಗ್ತಾನೆ ಋತುಮತಿಯಾಗಿ ದೊಡ್ಡವಳಾದಾಗ ಬಂದು ಹೇಳಿದ್ರು ಪ್ರಯೋಜನ ಇಲ್ಲ. ಆಗ್ತಾನೆ ನನ್ನ ಮೈಂಡ್ ಇನ್ನೂ ಮೆಚೂರ್ಡ್ ಆಗ್ತಾ ಇರ್ತದೆ, ಮೆಚೂರ್ಡ್ ಆಗಿರಲ್ಲ, ಪ್ರಯೋಜನ ಇಲ್ಲ. ಇನ್ನೊಂದು, ಆಲ್ರೆಡಿ ನಾನು ಇನ್ನೊಬ್ಬನ ಮದುವೆ ಮಾಡ್ಕೊಂಡು ಪ್ರೆಗ್ನೆಂಟ್ ಆಗಿ ಡೆಲಿವರಿ ಆಗಿ ಬಂದು ಹಾಸಿಗೆನ ಬೆಡ್ನಲ್ಲಿ ಮಲಗಿದ್ದಾಗ ಬಂದು ಹೇಳಿದ್ರು ಪ್ರಯೋಜನ ಇಲ್ಲ. ಈ ಮೂರು ಟೈಮ್ ಬಿಟ್ಟು ಬಂದು ಹೇಳಿದ್ರೆ ನಿನಗೆ ಪ್ರಯೋಜನ. ಅಂದರೆ ಈಗ ಅವಳು ದೇವಸ್ಥಾನಕ್ಕೆ ಬಂದಿದ್ದಾಳೆ, ಮುಟ್ಟ ಆಗಿಲ್ಲ ಅಂದರೆ ಪೀರಿಯಡ್ ಆಗಿಲ್ಲ. ದೇವಸ್ಥಾನಕ್ಕೆ ಪೀರಿಯಡ್ ಆಗಿದ್ದ ಹೆಣ್ಮಕ್ಳು ಯಾರೂ ಬರಲ್ಲ. Already P U C pass ಆಗಿದ್ದಾಳೆ, ಹಂಗಂದ್ರೆ ಅವಳು ಯಾವಾಗಲೋ ಏಳನೇ ಕ್ಲಾಸೋ ಎಂಟನೇ ಕ್ಲಾಸೋ ದೊಡ್ಡವಳಾಗಿದ್ದಾಳೆ, ಅದು ಯಾವಾಗಲೂ ಆ ಡೇಟ್ ಮುಗ್ದೋಗಿದೆ. ನಾನು ಎರಡು ವರ್ಷದಿಂದ ಲವ್ ಮಾಡ್ತಾ ಇದ್ದೀನಿ, ಹಿಂದೆ ಬಿದ್ದಿದ್ದೀನಿ, ಅವಳು ಆಶ್ರಮದಲ್ಲಿದ್ದಾಳೆ, ಅವಳು ಅನಾಥೆ, ನಾನು ಅವಳನ್ನ ಫಾಲೋ ಮಾಡ್ತಾ ಇದ್ದೀನಿ, ಅವಳಿಗೆ ಇನ್ನೂ ಮದುವೆ ಆಗಿಲ್ಲ, ಅವಳು ಪ್ರೆಗ್ನೆಂಟ್ ಆಗಿಲ್ಲ, ಡೆಲಿವರಿ ಆಗಿಲ್ಲ, ಹಂಗಾಗಿ ನಾನು ಹೇಳ್ಬೋದು ಅಂತ ಅರ್ಥದಲ್ಲಿ ಅವನು ಹೇಳ್ತಾನೆ. ಆಗ ಅವಳಿಗೆ ನೀನು ನಿಜವಾಗ್ಲೂ ಬುದ್ಧಿವಂತ ಅಂದ್ಬಿಟ್ಟು, ಸರಿ ನಾನು ನಿನ್ನನ್ನು ಯಾವಾಗ ಬೇಕಾದ್ರೂ ಮದುವೆ ಮಾಡ್ಕೊಳಕ್ಕೆ ರೆಡಿ ಅಂತಾಳೆ. ಫ್ರೆಂಡ್ಸ್, ಇದು ನನಗೆ ತುಂಬ ಚಿಕ್ಕ ಹುಡುಗ ಇದ್ದಾಗ ಯಾರೋ ದೊಡ್ಡವ್ರು ಹೇಳಿದ ಕತೆ, ತುಂಬ ಕಾಡಿತ್ತು ನನಗಿದು. ಅವಾಗ ನಮ್ಗೆ ಇನ್ನೂ ಇದೆಲ್ಲ ಈ ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು, ಮಲ್ಕೊಳ್ಳೋದು ಅಂದರೆ ಏನಂತ ಗೊತ್ತಿಲ್ಲ ನಮಗೆ, ಆದ್ರೂ ತುಂಬ ಕಾಡಿತ್ತು. ಇದನ್ನು ತುಂಬ ಯಾರೋ ಏನೇನೋ ಪ್ರಶ್ನೆಗಳು ಕೇಳ್ಕೊಂಡು ನಮ್ಮ ನಮ್ಮ ಫ್ರೆಂಡ್ಸ್ ಗ್ರೂಪಲ್ಲೋ ಇನ್ನೇನೋ ನಡಿಬೇಕಾದ್ರೆ ನಾನು ಹೇಳ್ತಾ ಇದ್ದೆ, ಯಾರೂ ಆನ್ಸರ್ ಮಾಡಿರಲಿಲ್ಲ.
ಯಾಕೆಂದರೆ ಅಷ್ಟು ಸುಲಭ ಅಲ್ಲ ನನ್ನ ನನ್ನ ಪ್ರಕಾರ. ನನಗೂ ಯಾರೋ ಹೇಳಿದ್ರು ಅಂತ ಇದೆಲ್ಲ ಕಲ್ಪನೆಯಲ್ಲಿತ್ತು, ಇಲ್ಲ ನನಗೂ ಹೇಳೋಕ್ಕಾಗಲ್ಲ. ಈ ಕತೆ ನೀವು ಕೇಳ್ತಾ ಇದ್ದೀರಲ್ಲ ಎಷ್ಟೊತ್ತವರೆಗೂ, ಯಾರಿಗಾದ್ರೂ ನಿಮ್ಗೆ ಅನ್ಸುತ್ತಾ ಇದಿರ್ಬೋದು ಅಂತ ಹೇಳ್ಬಿಟ್ಟು? ಹಂಗೂ ಅನ್ಸಿದ್ರೆ ನೀವೆಲ್ಲೋ ಒಂದ್ ಕಡೆ ಓದಿರ್ಬೇಕು, ಇಲ್ಲ ಯಾರಿಂದನವರೋ ಕೇಳಿರ್ಬೇಕು, ಹಂಗಿದ್ರೆ ಮಾತ್ರ ಅನ್ಸಿರುತ್ತೆ ಹೊರತು ಈ ಕಥೆನ ಫಸ್ಟ್ ಟೈಮ್ ಕೇಳ್ಬೇಕಾದ್ರೆ ಯಾರಿಗೂ ಅನ್ಸಕ್ ಸಾಧ್ಯ ಇಲ್ಲ ಅನ್ಕೊಂಡಿದ್ದೀನಿ. ಹಂಗಾಗಿ ದಯವಿಟ್ಟು ಫ್ರೆಂಡ್ಸ್, ನಿಮ್ಗೆ ಯಾರಿಗಾದ್ರೂ ಈ ಕತೆ ನನ್ನಿಂದನೇ ಕೇಳ್ತಾ ಇರೋರ್ಗೆ ಯಾರಿಗಾದ್ರು ಹಿಂಗೆ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ಆಮೇಲೆ ಇಬ್ಬರು ಮದುವೆ ಮಾಡ್ಕೋತಾರೆ, ಇಬ್ಬರು ಅನಾಥರಾಗಿರ್ತಾರೆ, ಇಬ್ಬರು ಸುಂದರವಾಗಿರ್ತಾರೆ, ಇಬ್ಬರು ಬುದ್ಧಿವಂತರಾಗಿರ್ತಾರೆ. ಹಂಗಾಗಿ ಅವ್ರ ಸಂಸಾರ ನೀಟಾಗಿ ಸಾಕೊಂಡು ಹೋಗುತ್ತೆ, ಅಲ್ಲಿಗೆ ಸುಖಮಯ ಎಂಡ್ ಆಗುತ್ತೆ. ಫ್ರೆಂಡ್ಸ್, ಕತೆ ಹೇಗಿತ್ತು? ತುಂಬ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇದನ್ನು ನಿಮ್ಮ ಫ್ರೆಂಡ್ಗಳಿಗೆ ಶೇರ್ ಮಾಡಿ, ನಮ್ಮನ್ನು ಫಾಲೋ ಮಾಡ್ತಾರೆ ಅಂತ ಕೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ನಮಸ್ಕಾರ.